Hi hello friends, welcome back to my Sakshi cooking YouTube ಚಾನಲ್ಗೆ. ನಾನಿವತ್ತು ವರ್ಷ 2 ವರ್ಷ ಕಾಲ ಇಟ್ಟರು ಕೆಡದ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ ಈ ವಿಡಿಯೋದಲ್ಲಿ. ವರ್ಷ 2 ವರ್ಷ ವರ್ಷ ಪೂರ್ತಿ ಇಟ್ಟರು ಉಪ್ಪಿನಕಾಯಿ ಕೆಡೋದಿಲ್ಲ, ಹಾಗೆ ಮಾಡಿದ್ದೀನಿ ನೋಡಿ. ಈ ಥರ ಎಷ್ಟು ಸ್ಪೈಸಿಯಾಗಿ, ರುಚಿಯಾಗಿ, ಟೇಸ್ಟಿಯಾಗಿ. ಇವು ಹೀಗೆ ಕಾಣ್ತಿದ್ಲೇ ಕುದಿಯುತ್ತಿದೆ, ಆರ್ಕನ ಗಟ್ಟಿಯಾಗುತ್ತೆ ನೋಡಿ. ಎಷ್ಟು ಚಂದ, ಕಹಿ ಇಲ್ಲ, ಹುಳಿ ಇಲ್ಲ, ಸ್ವೀಟಾಗಿ, ಖಾರ ಖಾರವಾಗಿ, ಟೇಸ್ಟಿಯಾಗಿ. ಈಗ ಇದಕ್ಕೆ ಏನೇನು ಬೇಕು ನೋಡೋಣ. ನೋಡಿರಿ, ನಾನು 3 ಲಿಂಬೆ ಹಣ್ಣು ತೊಗೊಂಡಿದ್ದೀನಿ. ಕಂಚಿಕಾಯಿ ಅಂತಾರೆ ಆ ಕಡೆ ಮಂದಿ, ಕಂಚಿಕಾಯಿ. ನಮ್ಮ ಕಡೆ ಇವಕ್ಕೆ ದೊಡ್ಡ ಲಿಂಬೆ ಹಣ್ಣು ಅಂತಾರೆ ನೋಡು. ದೊಡ್ಡ ಲಿಂಬೆಕಾಯಿ ತೊಗೊಂಡೀನಿ. ಇವನ್ನ ಸಣ್ಣಂಗೆ ಪೀಸ್ ಪೀಸ್ ಮಾಡಿ ಹೆರ್ಚಿಟ್ಕೊಂಡಿನಿ ನಾನು ಸಣ್ಣಂಗೆ. ಇದೇ ಥರ 3 ಕಾಯನ್ನು ಸಣ್ಣಂಗೆ ಹೆರ್ಚಿಟ್ಕೋಬೇಕು ನೋಡಿ. ಈ ಥರ ಹೆರ್ಚಿಟ್ಕೊಂಡಾಯಿತು. ಇದಕ್ಕೆ ಏನೇನು ಬೇಕು ನೋಡೋಣ. ಜೀರಿಗೆ, ಸಾಸಿವೆಯನ್ನು ಪುಡಿ ಮಾಡಿ ಇಟ್ಕೊಂಡಿನಿ ಒಡೆದು, ಖಾರ, ಅರಿಶಿನ ಪುಡಿ, ಮೆಣಸಿನಕಾಯಿ ಮತ್ತು ಬೆಲ್ಲ ತೊಗೊಂಡೀನಿ ನೋಡಿ ಇದೇ ರೀತಿ. ಇನ್ನು ಇದನ್ನೇನು ಮಾಡಬೇಕು, ಒಂದು ಬೋಗಾನಿಗೆ ಇನ್ನೊಂದು ಬೋಗಾನಿಗೆ ಹಾಕ್ಕೊಂಡು ಉಪ್ಪಿನಕಾಯಿ ಎಲ್ಲ ಹಾಕ್ಕೊಂಡು ನೀರು ಹಾಕಿ ಕುದಿಯೋಕೆ ಇಡಬೇಕು. ಉಪ್ಪಿನಕಾಯಿನೂ ಕುದ್ಸೋಕು ಒಂದು ಬೋಗಾನಿಗೆ ಹಾಕೊಂಡು, ನೀವು ಎಷ್ಟಾದ್ರು ಬೋಗಾಣಿ, ಹೊಸ ಬೋಗಾನಿಗೆ ಹಾಕಬೇಡ್ರಿ, ಯಾಕಂದರೆ ಬೋಗಾಣಿ ಎಲ್ಲ ಬೆಳ್ಳಗಾಗಿ ಹುಳಿ ಆಗುತ್ತೆ. ಒಂದು 2-3 ದಿನ ಅದರಲ್ಲಿ ಏನು ಮಾಡಬಾರ್ದು ನೋಡಿ. ಇನ್ನು ಕುದಿಯಲು ಇಡ್ತೀನಿ. ಇಲ್ಲಿ ಕುದಿಯಲು ಇಟ್ಟು ಮೆಂತ್ಯ ಕಾಳು ಇರ್ತಾವಲ್ಲ, ಮೆಂತ್ಯ ಬೀಜವನ್ನು ಹುರ್ಕೋಬೇಕು. ಆ ಒಂದು ಸ್ವಲ್ಪ ಹುರಿದು ಆದಕುನ ಅದಾಗೆ ಜೀರಿಗೆ ಹಾಕೋಬೇಕ್ರಿ. ಮೆಂತ್ಯ ಹುರಿದಕುನ ನೋಡಿರಿ ಹೆಂಗೆ ಚಟ್ ಚಟ್ ಅಂತ ಹುರಿತಾವೆ. ಇದಾದಕುನ ಜೀರಿಗೆ ಹಾಕೋಬೇಕ್ರಿ. ಜೀರಿಗೆನೂ ಮೊದಲು ಹಾಕೊಂಡ್ರೆ ಅವು ದೌಡ್ ಹೊತ್ತಿ ಹೋಗುತ್ತವೆ ರೀ ಹುರಿದು. ಅದಕ್ಕೆ ಒಂದು ಸ್ವಲ್ಪ ಮೆಂತ್ಯ ಕಾಳು ಹುರಿದಕುನ ಜೀರಿಗೆ ಹಾಕೋಬೇಕ್ರಿ ನೋಡಿರಿ. ಇದನ್ನ ಸಣ್ಣಂಗೆ ಪುಡಿ ಮಾಡ್ಕೋಬೇಕ್ರಿ. ಇನ್ನು ಇದೆಲ್ಲ ಹುರಿದು ಆರ್ತಾವಲ್ರಿ, ಆರ್ಕುನ ಸ್ವಲ್ಪ ಇರ್ತಾವಲ್ರಿ, ಮಿಕ್ಸಿ ಜಾರಿಗೆ ಹಾಕೋಕ್ಕಾಗಲ್ಲ, ಕೈಯಲ್ಲಿ ಆರಬೋದು ರೀ ಕಲ್ಲು. ನೋಡಿರಿ ಉಪ್ಪಿನಕಾಯಿ ಕುದಿಯೋದ ನೋಡೋಣ ಬರ್ರಿನ. ನೋಡಿರಿ ನೋಡಿರಿ ಎಷ್ಟು ಚಂದ ಕುದ್ದಾವ್ರಿ. ಈಗ ಒಂದು ಹಿಚ್ಚಿಕ್ ನೋಡೋಣ್ರಿ, ಸುಡಾತಿದಾವ. ಚಮಚೆ ಹಲೆಯ ನೋಡೋಣ ಗಪ್ರಿ. ಚಮಚಲಿ ಕಟ್ ಮಾಡಿ ನೋಡೋಣ, ಕತ್ತಿಸ್ರೆ ಫುಲ್ ಕುದ್ದಂಗ್ರಿ ನೋಡಿರಿ. ಒಂದತ್ತೊಂದು ಎರಡು ಅದು ನೋಡ್ರಿ ಕುದ್ದಾವ್ರಿ. ಇನ್ನು ಇದನ್ನ ಏನು ಮಾಡ್ಬೇಕಂದ್ರೆ ಇದ್ರ ನೀರೆಲ್ಲ ಬಸಿದಿಟ್ಕೊಂಡ ನೋಡ್ರಿ, ಎಲ್ಲ ಹಿಂಡಿ ತಕ್ಕೋಬೇಕ್ರಿ. ಒಂದು ಸ್ವಲ್ಪ ಹುಳಿ ಹಾಕತ್ರಿ. ಇನ್ನು ಬೆಲ್ಲ ಆನ್ ಮಾಡಕ್ಕೆ ಇಟ್ಕೊ ನೋಡ್ರಿ.
ಉಂಡೆ ಹೇಗೆ ಆನ್ ಮಾಡ್ತೀರಲ್ಲ, ಉಂಡಿಗೆ ಹೆಂಗೆ ಆನ್ ಆಕತ್ಲಿ ರೀ, ಗಟ್ಟಿ ಆನ. ಈಗ ಬೆಲ್ಲ ಆನ್ ಮಾಡ್ಕೋಬೇಕ್ರಿ. ಒಂದು ಹನಿ ನೀರು ಇಲ್ದ ಖಾಲಿ ಪಾತ್ರೆ ಇರ್ತೈತ್ಲಕ್ರಿ, ಅದ್ರಾಗ ಬೆಲ್ಲ ಹಾಕಿ ಎಣ್ಣೆನೂ ಹಾಕ್ಬಾರ್ದ್ರಿ. ಎಣ್ಣೆ ಹಾಕೋಲ್ಲ ಫುಲ್ ಏರ್ ಅನ್ನ ಮಾಡ್ಕೋಬೇಕ್ರಿ. ಸಣ್ಣ ಲೋ ಮೀಡಿಯಮ್ ಫ್ಲೇಮ್ದಾಗ ಗ್ಯಾಸ್ ಇಟ್ರೆ ತಾನ ಅಳಕಾಗಿ ನಾವು ಉಂಡೆ ಕಟ್ತೀವಲ್ಲ ಲಟ್ಕಿ ಉಂಡೆ ಹಾಗೆ ಅಟ್ಟು ಏರ್ ಅನ್ನ ಮಾಡ್ಕೋಬೇಕ್ರಿ. ನೋಡಿ, ಈಚೆ ಕಡೆ ಗ್ಯಾಸ್ ಕಾಯಲಿಟ್ಟಿನ್ರಿ. ಗ್ಯಾಸ್ ಕಾಯಕ್ಕಿಟ್ರಿ, ಎಣ್ಣೆ ಹಾಕ್ಕೊಂಡನ್ರಿ. ಎಣ್ಣೆ ಪೂರ ಕಾದ್ಕುನ ಜೀರಿಗೆ ಹಾಕೋಬೇಕ್ರಿ. ಹೆಂಗಾದ್ರೂ ಸಾಸ್ವೆ ಅರ್ದಿಟ್ಕೊಂಡಿಲ್ಲಕ್ರಿ, ಅವನು ಹಾಕೋದ್ರಿ. ಅವು ಒಡವಡಕ್ಕೆ ಪದರ ಆಗಿರ್ತಾವ್ರಿ, ಅದ್ರಾಗ ಚಂದ ಕಾಣ್ತಾವೆ ಅದಕ್ಕೆ ರೀ. ನೋಡಿರಿ, ನಾನು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರ್ಕಿಲ್ರಿ, ಬೆಳ್ಳುಳ್ಳಿನ ಮರ್ತಿದ್ರಿ ರೀ. ಅದಕ್ಕೆ ಈಗ ಗ್ಯಾಸ್ ಮೇಲೆ ಎಣ್ಣೆ ಕಾಯಕ್ಕಿಟ್ರಿ, ಬೆಳ್ಳುಳ್ಳಿ ಜಜ್ಕೊಕ್ ಹೋಗೀನಿ ರೀ. ಅದಕ್ಕೆ ಅದ್ರಾಗ ಏನೂ ಹಾಕಿಲ್ರಿ, ತಪ್ಪು ತಿಳ್ಕೊಬೇಡ್ರಿ. ವಿಡಿಯೋ ಚಾಲೋನೇ ಐತೆ ರೀ. ಈಗ ಜಜ್ಕೊಂಬಂದೆ ನೋಡ್ರಿ, ಹಾಕ್ತೀನಿ ರೀ. ಎಷ್ಟು ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರಲ್ಲ ಅಷ್ಟು ರುಚಿ ಆಗುತ್ತೆ ನೋಡ್ರಿ. ಹಾಕಿದೇನಿ ರೀ. ಇನ್ನು ಸಾಸ್ವೆ ಖಾರ ಹಾಕೋಬೇಕ್ರಿ. ಮೆಣ್ಸಿನ್ಕಾಯಿ ಹಾಕಿನೂ ಒಂದು ಸ್ವಲ್ಪ ಖಾರನೂ ಹಾಕೋಬೇಕ್ರಿ, ಕಲರ್ ಆಕತಿ, ಟೇಸ್ಟ್ ಕೊಡ್ತೈತಿ. ಮತ್ತು ಅರ್ಶಿನ ಪುಡಿ ಹಾಕೋಬೇಕ್ರಿ. ಇನ್ನು ಬೆಲ್ಲ ಆನ್ ಆಗೈತೆ ನೋಡ್ರಿ ಎಷ್ಟು. ಇನ್ನು ಇದ್ರಾಗ ಲಿಂಬು ಸೇರಿಸ್ಕೋಬೇಕ್ರಿ, ಲಿಂಬು ಹಣ್ಣು ರೀ. ಇದು ಆದ್ಕುನ ಅದ ಮೆಂತ್ಯ ಬೀಜ ಹುರಿದಿಟ್ಕೊಂಡ ಪುಡಿ ಮಾಡಿ ಇಟ್ಕೊಂಡೇನಿ ರೀ, ಅದನ್ನೂ ಹಾಕ್ತೀನಿ ರೀ. ಒಗ್ಗರಣೆ ಹಾಕೋಬೇಕ್ರಿ, ಪೂರ್ತಿ ಅರ್ದು ಇಟ್ಕೊಂಡೇನಿ. ಈಗ ನನ್ನ ವಿಡಿಯೋ ಯಾರು ಇನ್ನೂ ತನಕ ನೋಡಿರಲಿಲ್ಲ ಅವ್ರಿಗೆ ತುಂಬ ಧನ್ಯಗಳು. ಮತ್ತು ಉಪ್ಪು ಜಾಸ್ತಿ ಹಾಕೋರಿ, ನೆಕ್ಕಿ ಹಾಕೋರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ.